ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಜನರ ಸೇವೆಯನ್ನ, ವಿಶೇಷವಾಗಿ ಬಡವರ ಸೇವೆಯನ್ನ ಕೈಮೀರಿ ಮಾಡ್ತಾ ಬಂದಿರುವಂತ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದಂಥ Murali ಅಣ್ಣನ ಅರವತ್ತೊಂದನೇ ಹುಟ್ಟುಹಬ್ಬದ ಆಚರಣೆಗೆ ನಾವೆಲ್ಲರೂ ಕೂಡ ಸೇರಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯ ಮೂಲಕ ನಾವು Murali ಅಣ್ಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಇವತ್ತು ಕೋರೋಣ. ಇವತ್ತು ವೇದಿಕೆಯ ಮೇಲೆ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಹಿರಿಯ ನಾಯಕರಾದಂಥ ಸತೀಶ್ ರೆಡ್ಡಿ ಅವರಿದ್ದಾರೆ. ಸತೀಶ್ ಅಣ್ಣಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮತ್ತೆ ಕೋರ್ತಾ ಇದ್ದೀನಿ.
Murali ಯ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ಮನಸ್ಸಿಗೆ ನೆಮ್ಮದಿ ಕೊಟ್ಟು ಅವ್ರು ಇನ್ನೂ ಜನಸೇವೆಯಲ್ಲಿ ಈ ಮೂವತ್ತು ವರ್ಷದಿಂದ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೇ ಇದೇ ಥರ ಕಂಟಿನ್ಯೂ ಆಗಲಿ ಅಂತ ನಾನು ಕೇಳ್ತಿರ್ತೀನಿ. ಯಾಕಂದರೆ ಅವರು ತನ್ನಕ್ಕಿಂತ ಜನಗಳ ಸೇವೆ ಮಾಡೋದ್ರಲ್ಲಿ ಯಾವಾಗಲೂ ಹಗಲು ಅನ್ನೋದೇ ರಾತ್ರಿನೂ ಅವ್ರು ಕೆಲಸ ಮಾಡ್ತಾರೆ, ತಮಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಅವ್ರಿಗೆ ಜನಗಳಂದ್ರೇ ದೇವರು ಅಂತಾನೆ. ಹನ್ನೆರಡು ಗಂಟೆಯಲ್ಲಿ ಒಬ್ಬರು ಫೋನ್ ಮಾಡಲಿ ಓಡೋಗ್ತಾರೆ, ಏನಾದರೂ ಆಯಿತು ಅಂದರೆ, ಹೆಣ್ಮಕ್ಳಿಗೆ ಏನಾಗಲಿ, ವಾರ್ಡಲ್ಲಿ ಯಾರಿಗಾನ ಏನಾದರೂ ಆಗಲಿ, ತುಂಬ ಕಷ್ಟದಲ್ಲಿ ಸ್ಪಂದನೆ ಮಾಡೋದು ಅಂತ ಹೇಳೋದು ಏನಾದರೂ ಇದ್ದರೆ ನಾನು ನಮ್ಮ ಹಸ್ಬೆಂಡು ಅಂತ ಹೇಳಲ್ಲ, ನಿಜವಾಗ್ಲೂ ಇವತ್ತು ನಾನು ಓಪನಾಗಿ ಹೇಳ್ತಾ ಇದ್ದೀನಿ, ಅವರು ಒಬ್ಬರು ಜನಗಳಿಗೆ ಜನಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜನತೆನೂ ಅದೇ ಥರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವರೆಲ್ಲ ಸೇವೆ ಮಾಡೋದ್ರಲ್ಲಿ ಮೂವರು ಇರೋದ್ರಿಂದ ಯಾರಿಗೆ ಯಾರಿಗೂ ಜಗಳನೇ ಬರಲ್ಲ. ಯಾಕಂದರೆ ಎಲ್ಲರೂ ಅವ್ರವರು ಇದರಲ್ಲಿ ನಿರತವಾಗಿ ಕೆಲಸ ಮಾಡ್ತಾ ಇರ್ತೀರಿ. ಯಾಕಂದರೆ ಅದು ನಾನು ವಿವೇಕಾನಂದರು ಒಬ್ಬ, ಅವರು ನನ್ನ ಗುರುಗಳು ಆ್ಯಕ್ಚುಲಿ. ನಾನು ಅದರಿಂದ ಆ ಕೆಲಸ ಅಂದರೆ ದೇವ್ರ ಕೆಲಸ ಮಾಡ್ದಂಗೆ, ಜನ ಕೆಲಸ ಮಾಡೋದೇ ದೇವ್ರ ಕೆಲಸ, ಬಡವರಲ್ಲಿ ದೇವ್ರು ಕಾಣುವಂತ ವಿವೇಕಾನಂದರು ಹೇಳಿದ್ದಾರೆ.
ಇವತ್ತಂತಲ್ಲ, ಮೂವತ್ತೈದು ವರ್ಷದಿಂದ ನಾನು ಪಾಲಿಟಿಕ್ಸ್ ಬಂದಿರೋದು. ಇವಾಗ ನಾನು ಅರವತ್ತೊಂದು ವರ್ಷ ಅಂದರೆ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ದಾಗಲೇ ಪಾಲಿಟಿಕ್ಸ್ ಬಂದಿದ್ದೀನಿ. ಆವಾಗಲಿಂದ ನಾನು ಕೆಲಸ ಮಾಡ್ಕೊಂಡೇ ಬಂದಿದ್ದೀವಿ. ಅಧಿಕಾರ ಇರಲಿ, ಇವಾಗ ನಾಲ್ಕು ವರ್ಷ ಆಗಿದೆ, ಆಗಲೂ ನಾವು ಡೈಲಿ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ವಾರ್ಡಲ್ಲೂ ಭಾಳ ಜನಕ್ಕೆ ನಾವು ಕಾರ್ಪೊರೇಟರ್ಗಳು ಇನ್ನೂ ಅವರು ಅಂದ್ಕೊಂಡೇ ಇದ್ದಾರೆ, ಗೊತ್ತಿಲ್ಲ. ಆ ಥರ ನಾವು ದಿನ ನಿತ್ಯ ನಾನು, ನಮ್ಮ ಅಣ್ಣ, ನಮ್ಮ ಮಿಸ್ಸಸ್ಸು, ನನ್ನ ಮಗ ಎಲ್ಲ ನಮ್ಮ ಫ್ಯಾಮ್ಲಿನೇ ನಾವು ಓಡ್ತಾ ಇದ್ದೀವಿ. ಯಾಕಂದರೆ ರಾಜಕೀಯಕ್ಕೆ ಬಂದಮೇಲೆ ಫುಲ್ ರಾಜಕೀಯದಲ್ಲಿರಬೇಕು, ಇಲ್ಲಾಂದ್ರೆ ಬಿಸ್ನೆಸ್ ಅಂದರೆ ಫುಲ್ ಬಿಸ್ನೆಸ್ಗೆ ಹೋಗ್ಬೇಕು. ಎರಡೂ ಮಾಡ್ಕೊಬಾರ್ದು. ಎರಡೂ ಮಾಡ್ಕೊಂಡಾಗಲೇ ರಾಜಕೀಯ ಹದಗೆಟ್ಟು ಹೋಗೋದು, ಮತ್ತು ಯಾವುದೇ ಒಂದು ಕೆಲಸಗಳು ಮಾಡೋಕ್ಕಾಗದಿರೋ ಅಂಥದ್ದು. ನಾವು ರಾಜಕೀಯ ಯಾವತ್ತೂ ನಾವು ಬೇಡ ಅನ್ನಿಸ್ತೈತೋ ಬಿಟ್ಬಿಟ್ಟು ನಮ್ಮ ಪಾಡಿಗೆ ಆವಾಗಲೂ ನಾವು ಜನಸೇವೆ ಮಾಡ್ತೀವಿ. ರಾಜಕೀಯದಿಂದನೇ ಅಂತಲ್ಲ, ಯಾವಾಗಲೂ ನಾವು ಯಾವತ್ತಿದ್ರೂ ನಮ್ಮ ಮನೆಯಲ್ಲಿ ನಾವು ಯಾವತ್ತಿದ್ರೂ ನಮ್ಮ ಜನಸೇವೆ ಮಾಡೋದ್ರಲ್ಲಿ ನಾವು ಮುಂದೆ ಇರ್ತೀವಿ.
ಇವತ್ತೆಲ್ಲ ಸಾವಿರಾರು ಜನ ಅಭಿಮಾನಿಗಳು ಕಾರ್ಯಕ್ರಮ ಬಂದಿದ್ದಾರೆ, ಏನು ಹೇಳಕ್ಕೆ ಬಯಸ್ತೀರಾ ಸರ್ ಅವ್ರಿಗೆ?
ಎಲ್ಲ ಅಭಿಮಾನಿಗಳು ಅಂದರೆ ನನ್ನ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ ಇವತ್ತು ದಿವಸ ನನ್ನ ಹುಟ್ಟುಹಬ್ಬಕ್ಕೆ. ನಾವು ನೋಡಿರ್ಬೋದು, ಇವಾಗ ಎಲ್ಲ ಅಭಿಮಾನಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಅವ್ರ ಆಶೀರ್ವಾದ ನನಗೆ ಯಾವತ್ತೂ ಇರ್ತೈತೆ. ಯಾವತ್ತೂ ಅವ್ರ ಆಶೀರ್ವಾದದಿಂದನೇ, ಆ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದರೆ ಜನ ಎಲ್ಲ ಏನಾದರೂ ಮಾಡೋಕ್ಕೆ ಸಾಧನೆ ಮಾಡೋಕ್ಕಾಗುತ್ತೆ. ಅವ್ರ ಆಶೀರ್ವಾದ ಇಲ್ಲ ಅಂದರೆ ದುಡ್ಡು ಬ್ಯಾಂಕ್ ಬ್ಯಾಲೆನ್ಸ್ಗಳು ಇಟ್ಕೊಂಡು ಯಾರನ್ನೋ ಜನಗಳನ್ನ ಹುಡುಗರನ್ನ ಕೊಂಡ್ಕೊಳ್ಳೋ ಅಂಥ ಪದ್ಧತಿ ರಾಜಕೀಯದಲ್ಲಿ ಆಗಲ್ಲ. ಅದು ಕೆಲವು ದಿನ, ಅದು ತಾತ್ಕಾಲಿಕ. ಹಾಗಾಗಿ ಯಾವತ್ತೂ ನಾವು ಬಡವ್ರನ್ನ ಗುರುತಿಸ್ಬೇಕು, ಜನಸೇವೆ ಮಾಡಬೇಕು. ನಾವು ಯಾರನ್ನ ಮುಂದೆ ಹೋಗ್ಬೇಕಾದ್ರೆ ಯಾರು ಕ ಬೆಂಚ್ಗಾರಗಳು ಇಟ್ಕೊಂಡಿರೋನೋ ಇನ್ನೊಬ್ಬ ದೊಡ್ಡ ದೊಡ್ಡ ಬ್ಯಾಲೆನ್ಸ್ಗಳು ಇಟ್ಕೊಂಡಿರೋ ಜೈ ಅನ್ನಲ್ಲ. ನಮ್ಗೆ ಅನ್ನೋದು ಯಾರು ಅಂದರೆ ಬಡವ. ಫಸ್ಟ್ ಪ್ರಿಫರೆನ್ಸ್ ನಾವು ಅವನಿಗೆ ಕೊಡಬೇಕು. ಅವ್ನು ನಮ್ಮ ಅಣ್ಣ ತಮ್ಮಂದಿರ ಥರ, ಕಾರ್ಯಕರ್ತರ ಥರ ನೋಡಬಾರ್ದು. ನಮ್ಮಲ್ಲಿ ನಮ್ಮ ಮನೆ ಒಬ್ಬ ಸದಸ್ಯನಂಗೆ ನಾವು ನೋಡ್ಬೇಕು ಅವ್ರನ್ನ. ಆ ಗುರುತಿಸಿದಾಗಲೇ ಅವನು ರಾಜಕೀಯದಲ್ಲಿ ಮುಂದೆ ಬರೋಕ್ಕಾಗೋದು. ನನ್ನ ಅಭಿಮಾನ ಯಾವತ್ತೂ ನಮ್ಮ ಮನೆ, ನಮ್ಮ ವಾರ್ಡಲ್ಲಿ ಇವತ್ತಲ್ಲ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಹಿಂದುಳಿದವ್ರು ಯಾರೇ ಆಗಿರ್ಬೋದು, ಮುಸ್ಲ್ಮಾನ್ ಆಗಿರ್ಬೋದು, ಕ್ರಿಶ್ಚಿಯನ್ ಎಲ್ಲ ನಮ್ಮ ಜೊತೆಯಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಖುಷಿ ಆಗ್ತಿದೆ. ಇವತ್ತವರೆಗೂ ಯಾವುದೇ ಬಾಧ ಭಾವ ಇಲ್ಲ. ನಾನು ಮುಂದೆ ದಿನಗಳಲ್ಲಿ ಎಲ್ಲರಿಗೂ ಹೇಳೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ರಾಜಕೀಯದವ್ರಿಗೆ ಒತ್ತಡ ಮಾಡಿ ನೀವು ಅದನ್ನು ಬಿಟ್ಬಿಡಿ. ನಾನು ಇಷ್ಟೇ ಹೇಳೋದು, ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಕಲಿಸಿ. ನಾವು ಭಾರತೀಯರಷ್ಟೇ, ನಾವು ಇಂಡಿಯನ್ಸ್, ನಾವು ಭಾರತೀಯರು, ನಾವು ನಾವೆಲ್ಲ ಒಂದೇ. ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ಕೊಂಡು ಹೋಗ್ಲಿ.
ಸರ್ಕಾರದ ಸೌಲಭ್ಯಗಳ ವಂಚಿತರವರಿಗೆ ಮತ್ತೊಮ್ಮೆ ಅವರ ಕಡೆಯಿಂದ ಹತ್ತು ಹಲವಾರು ಸಹಾಯವಾಗಲಿ ಅಂತ ಬೇಡ್ಕೊಡುತ್ತಾ ಭಗವಂತನಲ್ಲಿ ಮತ್ತೊಮ್ಮೆ ಬೇಡ್ಕೊತೇನೆ. ಅವ್ರಿಗೆ ಆರೋಗ್ಯವನ್ನು ಕೊಟ್ಟು ಶಕ್ತಿ ಸಾಮರ್ಥ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇನೆ. ಧನ್ಯವಾದ.